ರಾಜ್ಯದ ಮುಖ್ಯಮಂತ್ರಿಯಾಗಿ ದಲಿತರು ಆಯ್ಕೆಯಾಗಬೇಕು: ಮಾಜಿ ಸಚಿವ ಸಿಎಂ ಇಬ್ರಾಹಿಂ. ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಎಂಸಿ ಸುಧಾಕರ್ ರಾಜೀನಾಮೆ ನೀಡಲಿ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಳಿಸಿ ಪರ್ಯಾಯ ಪಕ್ಷವನ್ನ ಗೆಲ್ಲಿಸಿ: ಕೋಡಿಹಳ್ಳಿ ಚಂದ್ರಶೇಖರ್. ಕರ್ನಾಟಕ ರಾಜ್ಯದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಿವೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೀಕ್ ಆಗಿದ್ದಾರೆ. ಸಂವಿಧಾನ ರಚನಾಕಾರ ಅಂಬೇಡ್ಕರ್ ಪುತ್ಥಳಿ ಕಿತ್ತೆಸೆದ ಜಾಗದಲ್ಲಿಯೇ ಪುತ್ಥಳಿ ಸ್ಥಾಪಿಸುತ್ತೇವೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅನ್ನ ಸೋಲಿಸಿ ದಲಿತ ಪರ ಹುಟ್ಟಿಕೊಳ್ಳುವ ಪರ್ಯಾಯ ಪಕ್ಷವನ್ನ ಈ ಬಾರಿ ಗೆಲ್ಲಿಸಿ ರಾಜ್ಯದಲ್ಲಿ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡೋದೇ ನನ್ನ ಗುರಿ. ಅದಕ್ಕಾಗಿಯೇ ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಿದ್ದೇನೆ ಅಂತ ಬಹುಜನ ಸಮಾಜ ಪಾರ್ಟಿ ಆಯೋಜಿಸಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಕೇಂದ್ರದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಭವಿಷ್ಯ ನುಡಿದರು.
ನಿನಗೆ ಹುಲ್ತೋಳ್ದವ್ರ ಅಧಿಕಾರ ಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನಕ್ಕಂತ ಮಾತನ್ನ ಮರಿಬೇಡ. ಇವತ್ತು ಅಂತ ಒಂದು ಮಹಾನ್ ವ್ಯಕ್ತಿಯ ಪುತ್ಥಳಿಯನ್ನ ತೆಗೆದುಹಾಕ್ತೀಯ ಅಂತ ಹೇಳಿದ್ರೆ ಇದು ಸಂವಿಧಾನಕ್ಕೆ ಮಾಡಿದಂತ ದೊಡ್ಡ ಅಪಚಾರ. ಇವತ್ತು ಪೊಲೀಸ್ನವರು ಪಾಪ ಸೂರ್ಯಕಾಂತಿ ಹೂವ ಇದ್ದಂಗೆ, ಯಾ ಕಡೆ ಸೂರ್ಯ ಇರುತ್ತೋ ಆ ಕಡೆ ತಿರುಗ್ಕೋತಾರೆ. ಏನು ಮಾಡಕ್ಕಾಗಲ್ಲ ಪಾಪ ಅವರಿಗೆ. ಯಾರೇ ಪೊಲೀಸರಿಗೂ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಉಡುಪಿ ಹೋಟ್ಲಲ್ಲಿ ಮಸಾಲೆ ದೋಸೆ ಇಡ್ಲಿ ಬೋರ್ಡ್ ಹಾಕದಂಗೆ ಒಂದೊಂದು ಖಾತೆಗೂ ಬೋರ್ಡ್ ಹಾಕೊಂಡು ಕೂತು ಬಿಟ್ಟಿದಾವ ಮುಂಡೆ ಮಕ್ಕಳು. ಎಂಬತ್ತರಲ್ಲಿ ನಾನು ಮಂತ್ರಿ ಆಗಿದ್ದೆ, ಆರ್ ಖಾತೆ ಇತ್ತು ನನ್ನ ಹತ್ರ. ಗುಂಡೂರಾವ್ ಮುಖ್ಯಮಂತ್ರಿ. ಟ್ರಾನ್ಸ್ಫರ್ ದುಡ್ಡು ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಇದು ಶುರು ಆಗಿದ್ದು ಈ ಯಡಿಯಪ್ಪ ಕುಮಾರಣ್ಣ ಇವರಿಬ್ರು ಬಂದ ಟ್ರಾನ್ಸ್ಫರ್ಗಳಿಗೆ ದುಡ್ಡಿನ ಹಾವಳಿ ಜಾಸ್ತಿ ಆಯ್ತು. ಈಗ ಎಲ್ಲಿ ಹೋಗಿದೆ ಅಂದ್ರೆ ಎಂ ಎಲ್ ಎ ಟಿಕೆಟಿಗೂ ದುಡ್ಡು, దుడ్లు ఇస్తే టికెట్ లేకుంటే లేదు పోరాను అక్కడ ಅಂತಾರೆ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಈ ರಾಜ್ಯ?
ನಾನಿದು ಯಾವುದು ಬೇಡ ಅಂತೇಳಿ ಮನೇಲಿ ಕೂತಂತವನು. ಆದ್ರೆ ಮನೇಲಿ ಕೂತ್ರೆ ಮನಸ್ಸಿಗೆ ಸಮಾಧಾನ ಇರಲ್ಲ. ಹದಿನೆಂಟು ತಿಂಗಳು ನಾನು ಜೈಲಲ್ಲಿದ್ದವನು. ಹದಿನೇಳನೇ
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ತೆರವುಗೊಳಿಸಿದ ಅಂಬೇಡ್ಕರ್ ಪ್ರತಿಮೆ ಮರುಸ್ಥಾಪನೆಯಾಗಬೇಕು, ದಲಿತರ ಮೇಲೆ ದೌರ್ಜನ್ಯಗಳು ನಿಲ್ಲಬೇಕು, ಶಿಡ್ಲಘಟ್ಟ ಕೆಐಎಡಿಬಿ ಕೈಗಾರಿಕಾ ಸ್ಥಾಪನೆ ಯೋಜನೆ ಕೈಬಿಡಬೇಕು, ಕೊಡಿಗಲ್ ರಮೇಶ್ ಗಡೀಪಾರು ಮಾಡಬೇಕೆಂಬ ಹುನ್ನಾರ ಕೈಬಿಡಬೇಕು ಹಾಗೂ ಇತರ ಇಪ್ಪತ್ತಕ್ಕೂ ಹೆಚ್ಚು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬಹುಜನ ಸಮಾಜವಾದಿ ಪಕ್ಷ ಬಿಎಸ್ಪಿ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿತ್ತು.
ವರ್ಷದಲ್ಲಿ ಎಮರ್ಜೆನ್ಸಿಯಲ್ಲಿ ನಾನು ಜೈಲಲ್ಲಿದ್ದೆ. ಆವತ್ತಿಂದ ಶುರು ಮಾಡಿದಂತ ಹೋರಾಟ ಇವತ್ತು ಏನು ದಲಿತ ಸಮುದಾಯ ಮನುಸ್ಮೃತಿ ಅಂದ್ರೆ ನಾವು ಬ್ರಾಹ್ಮಣರ ವಿರುದ್ಧ ಅಲ್ಲ, ಆ ಸ್ಮೃತಿ ವಿರುದ್ಧ ಇದ್ದೇವೆ. ಬ್ರಾಹ್ಮಣ ಹುಟ್ಟಿದ್ದು ಮುಖದಿಂದ, ಕ್ಷತ್ರಿಯ ಹುಟ್ಟಿದ್ದು ಎದೆಯಿಂದ, ಶೂದ್ರ ಹುಟ್ಟಿದ್ದು ಹೊಟ್ಟೆಯಿಂದ. ಮುಂಡೆ ಮಗನೇ ಯಾವ ಜಾಗದಿಂದ ಹುಟ್ಟಬೇಕಾಗಿತ್ತು, ಹುಟ್ಟಿದ್ ಯಾರು ಅಂತಂತ ಹೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಏನು ಉಗಿದ ತಕ್ಷಣ ಹುಟ್ಟುಬಿಟ್ನಾ? ಇಲ್ಲ. ಯಾವ ಜಾಗದಿಂದ ಹುಟ್ಟಬೇಕು ಆ ಜಾಗದಿಂದ ದಲಿತನೇ ಹುಟ್ಟಿದಾನೆ ಅನ್ನಕ್ಕಂಥದನ್ನ ನೀವಿವತ್ತು ಒಪ್ಕೊಂಡಿದ್ದೀರಿ. ಹಾಗಾಗಿ ದಲಿತರಿಗೆ ಜಾಸ್ತಿ ಶಕ್ತಿ. ಹತ್ತು ಮಕ್ಕಳು ಹೊಡೆದ್ರು ತಾಯಿಗೇನು ಆಗಲ್ಲ. ಹೆರಿಗೆ ಆದ್ ಮೂರ್ ದಿವಸ ಮತ್ತೆ ಹೊಲಕ್ ಕೆಲ್ಸಕ್ಕೆ ಹೋಗ್ತಾಳೆ. ಆ ಶಕ್ತಿ ಆ ಡಿ ಎನ್ ಎ ಬಂದ್ಬಿಟ್ಟಿದೆ. ಅದು ದಲಿತರಿಗೆ ಇರ್ತಕ್ಕಂಥದ್ದು ಸಾವಿರಾರು ವರ್ಷಗಳ ಇತಿಹಾಸದ ಶಕ್ತಿ. ಇವತ್ತು ಒಕ್ಕಲಿಗ ಸಮಾಜದವ್ರು ತಿಳ್ಕೋಬೇಕು, ನೀವು ಮುಂದೋರ್ ಜಾತಿ ಅಲ್ಲ. ಇವತ್ತು ಮನುಸ್ಮೃತಿ ಪ್ರಕಾರ ನೀವು ಶೂದ್ರರು, ನೀವು ಹಿಂದುಳಿದವರು, ಲಿಂಗಾಯತರು ನೀವು ಹಿಂದುಳಿದವರು. ಅದಕ್ಕೆ ಬಸವಣ್ಣ ಹೇಳ್ದ, ಸಮಗಾರ ಹರಳಯ್ಯ ಮಾದಾರ ಚೆನ್ನಯ್ಯ ಅವ ನಮ್ಮ ಅಣ್ಣಯ್ಯ ಓ ಎಂದು ಕರಿಯರಿ ಕೂಡಲ ಸಂಗಯ್ಯ. ಅವತ್ತು ಬಸವಣ್ಣ ಕೂಗದ. ಯಾಕೆ ಕೂಗದ? ಬ್ರಾಹ್ಮಣರ ಕುಲದಲ್ಲಿ ಹುಟ್ಟಿದಂತ ಬಸವಣ್ಣ ದಲಿತರ ಮೇಲೆ ಆಗ್ತಕ್ಕಂಥ ಈ ಅನ್ಯಾಯವನ್ನ ದಲಿತರು ಮುಟ್ಟಬಾರ್ದು. ಎದೆ ಮೇಲೆ ಏನಿದೆ ಅಂತ ಹೇಳಿದ್ರೆ ಹಂಡಿ ಇಟ್ಕೋಬೇಕು, ಮಣ್ಣಿನ ಪಾತ್ರೆ, ಹಿಂದ್ಗಡೆ ಪರಕೆ ಕಟ್ಕೋಬೇಕು. ಇವತ್ತು ಕೂಡ ರಾಜಸ್ಥಾನದಲ್ಲಿ ಆ ಪರಿಸ್ಥಿತಿ ನಡೀತಾ ಇದೆ. ಯಾಕೆ ಸ್ವಾಮಿ? ಎಪ್ಪತ್ತು ವರ್ಷ ಆಯ್ತು ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ.
ಬಾಬಾ
ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ನೇತೃತ್ವದಲ್ಲಿ ನಡೆದ ಬೃಹತ್ ಹೋರಾಟದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಕೇಂದ್ರ ಸಚಿವ ಸಿಎಂ ಇಬ್ರಾಹಿಂ, ಜಿಲ್ಲೆಯಲ್ಲಿ ದಲಿತರ ದೌರ್ಜನ್ಯಗಳು ಹೆಚ್ಚಾಗಿ ನಡೀತಿವೆ. ಚಿಂತಾಮಣಿ ಮೂರು ತಲೆಮಾರಿನ ರಾಜಕೀಯದ ನಂಟಿರುವ ಮನೆ. ಈಗಿನ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ಅವರ ತಾತ ಆಂಜನೇಯ ರೆಡ್ಡಿ ಅವರ ಅಪ್ಪ ಚೌಡಾರೆಡ್ಡಿ ಕಾಲದಿಂದಲೂ ರಾಜಕೀಯ ಮಾಡಿಕೊಂಡು ಬಂದಿರುವ ನಾನು ಅವರ ರಾಜಕೀಯದ ಬಗ್ಗೆ ಚೆನ್ನಾಗಿ ಅರಿತಿದ್ದೇನೆ. ಸುಧಾಕರ್ ದಲಿತ ವಿರೋಧಿ ಧೋರಣೆ ತೋರ್ತಿರೋದು ಗೊತ್ತು. ಅವರ ಮಾತು ಕೇಳಿಕೊಂಡು ಡಿಸಿ ರವೀಂದ್ರ ಚಿಂತಾಮಣಿ ನಗರದಲ್ಲಿನ ಅಂಬೇಡ್ಕರ್ ಪ್ರತಿಮೆ ತೆರವು ಮಾಡಿಸಿದ್ದಾರೆ. ಅಂಬೇಡ್ಕರ್, ಬುದ್ಧ, ಬಸವ ಹುಟ್ಟಿದ ನಾಡಲ್ಲಿ ಇಂಥ ದಲಿತ ಸಚಿವ, ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಆಪ್ತ ರಾಜಣ್ಣನಿಂದ ರಾಜೀನಾಮೆ ಪಡೆದಿರೋದು, ಅದಕ್ಕೂ ಮೊದಲು ನಾಗೇಂದ್ರ ಅನ್ನೋರಿಂದ ರಾಜೀನಾಮೆ ಪಡೆದ ಕಾಂಗ್ರೆಸ್ ಸರ್ಕಾರ ಹೈದರಾಬಾದ್ ಚುನಾವಣೆಗೆ, ದಿಲ್ಲಿ ಚುನಾವಣೆಗೆ ಹಣ ಸಹಾಯ ಮಾಡಿದೆ. ಇದೆಲ್ಲವೂ ರಾಜ್ಯದ ಜನರು ನೋಡ್ತಿದ್ದಾರೆ. ಸರ್ಕಾರದ ವಿರುದ್ಧ ಜನರು ಬೇಸರಗೊಂಡಿದ್ದಾರೆ. ಮುಂದಿನ ಚುನಾವಣೆ ಕಾಂಗ್ರೆಸ್ ಸೋಲೋದು ಖಚಿತ. ರಾಜ್ಯಕ್ಕೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಆಡಳಿತ ಸಾಕಾಗಿದೆ. ಪರ್ಯಾಯ ರಾಜಕೀಯ ಪಕ್ಷವನ್ನ ಅಧಿಕಾರಕ್ಕೆ ತರಲಿದೆ. ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ದಲಿತರು ಆಗ್ತಾರೆ ಅಂತ ಭವಿಷ್ಯ ನುಡಿದ್ರು.
ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಸಿಕ್ಕಿ ಎಪ್ಪತ್ತು ವರ್ಷ ಆಗಿದೆ. ಇಷ್ಟಾದ್ರೂ ಕೂಡ ಇವತ್ತು ಮೀಸಲಾತಿ ಪರಿಪೂರ್ಣವಾಗಿ ಜಾರಿಗೆ ಬರ್ತಾ ಇಲ್ಲ. ಮೂವತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಫಂಡ್ ಇಟ್ಟಿದ್ದಾರೆ ದಲಿತರಿಗೆ ಅಂತ. ಆ ಫಂಡು ನಾನು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿದ್ದೆ, ಸಿದ್ದರಾಮಯ್ಯ ಚೀಫ್ ಮಿನಿಸ್ಟ್ರು. ಮೂವತ್ತು ಸಾವಿರ ಕೋಟಿ ರೂಪಾಯಿ, ಒಂದ್ ರೂಪಾಯಿ ನಾವು ಬೆಂಗಳೂರಿಂದ ಬಿಟ್ರೆ ಅದು ಚಿಕ್ಕಬಳ್ಳಾಪುರಕ್ಕೆ ಬರ್ಬೇಕಾದ್ರೆ ಇಪ್ಪತ್ತು ಪೈಸಾ ಆಗ್ಬಿಡುತ್ತೆ. ಆ ಎಂಬತ್ ಪೈಸಾ ಎಲ್ಲಿ ಹೋಯ್ತು ಯಾರಿಗೂ ಗೊತ್ತಿಲ್ಲ. ಇವತ್ತು ದಲಿತರ ಹೆಸರಿನಲ್ಲಿ ಮನೆಗಳು, ಎಮ್ಮೆಗಳು, ಕುರಿಗಳು, ಹಸುಗಳು, ಎಜುಕೇಶನ್. ನಾನು ಹೇಳ್ದೆ ನೀವೇನು ಮಾಡೋದು ಬೇಡ. ಒಂದೊಂದು ತಾಲೂಕ್ನಲ್ಲಿ ಏನಿದೆ ಅಂತ ಹೇಳಿದ್ರೆ ದಲಿತರ ಹಾಸ್ಟೆಲ್ ಮಾಡಿ ಒಂದನೇ ಕ್ಲಾಸ್ ನಿಂದ ಡಿಗ್ರಿವರೆಗೆ ಆ ದಲಿತರ ಮಗ ಆ ಹಾಸ್ಟೆಲ್ದಲ್ಲೇ ಇದ್ದು ಕಂಪಲ್ಸರಿ ಓದಿ ಡಿಗ್ರಿ ತಗೊಂಡು ಹೊರಗೆ ಬರಬೇಕು. ಆ ವ್ಯವಸ್ಥೆ ರಾಜ್ಯದಲ್ಲಿ ಎಂದಿನವರೆಗೂ ಬರೋದಿಲ್ವೋ ಅಂದಿನವರೆಗೂ ದಲಿತರಿಗೆ ನ್ಯಾಯ ಸಿಗೋದಿಲ್ಲ. ಇವತ್ತು ಸಮಾಜ ಕಲ್ಯಾಣ ಮಾದೇವಪ್ಪ ಮಿನಿಸ್ಟ್ರು, ನಾ ಕೇಳ್ತೀನಿ, ನೀನು ಮಿನಿಸ್ಟರ್ ಆಗಿ ನಿನ್ನ ಮಗನಿಗೆ ಎಂ ಪಿ ಮಾಡಿದೆ, ಎಷ್ಟು ಜನ ದಲಿತರಿಗೆ ನೀನ್ ಎಂ ಎಲ್ ಎ ಮಾಡಿದೀಯ, ಲೆಕ್ಕ ಕೊಡ್ತೀಯ ಮುಂಡೆದೆ? ಇಲ್ಲ. ಇವತ್ತು ತಾನು ತಮ್ಮವರಿಗಾಗಿ ಎಲ್ಲರದ್ದು ತನಗಾಗಿ, ತಾನು ತಮ್ಮವರಿಗಾಗಿ ಎಲ್ಲರದ್ದು ತನಗಾಗಿ ಅದಲ್ಲ, ತಾನು ಎಲ್ಲರಿಗಾಗಿಯೂ ಎಲ್ಲರೂ ತನಗಾಗಿ, ಇದು ಸಹಕಾರದ ತತ್ವ. ಆದ್ರೆ ಇವತ್ತು ಈ ಸರ್ಕಾರದ ಮಂತ್ರಿಗಳು ಸುಧಾಕರ್ ಸಾಹೇಬರು ಪಾಪ ಚಿಂತಾಮಣಿ, ಇವ್ರ ಅರ್ಜೆಂಟ್ ಎಲೆಕ್ಷನ್ ಮಾಡಿದವನ್ ನಾನು. ಅನ್ನ నువ్వు చౌడరెడ్డి తండ్రి యారు, అంజన్ రెడ్డి గారు, వాడు ఉన్నప్పుడు నేను చిక్కబళ్ళాపురకు వస్తున్నానన్న, ఎందుకు ఈ పొరపాట? నా నాయన అంబేద్కర్ స్టాచ్యూ ఉంటే మీకు ఏం దుఃఖం అవుతుంది? ಇವತ್ತು ಒಬ್ಬ ಹೋರಾಟಗಾರ, ಅವನಿಗೆ ನೀವು ಗಡಿಪಾರು ಮಾಡ್ತಾ ಇದ್ದೀರಿ. ಗೋಪಿ ಒಬ್ಬನಿಗೆ, ರಮೇಶಿಗೆ ನೀವು ಗಡಿಪಾರು ಮಾಡಿದರೆ ಮನೆ ಮನೆಯಲ್ಲಿ ರಮೇಶ ಹುಡ್ತಾನೆ ಅನ್ನಕ್ಕಂತ ಮಾತನ್ನೇ ನೀವು ಮರೆಯಬೇಡಿ.
ಚಿಂತಾಮಣಿ ನಗರದಲ್ಲಿ ಯಾರಿಂದ ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿದ್ದೀರೋ ಅದೇ ಒಕ್ಕಲಿಗರಿಂದಲೇ ಅಂಬೇಡ್ಕರ್ ಪುತ್ಥಳಿ ಸ್ಥಾಪಿಸ್ತೇವೆ. ರಾಜ್ಯದಲ್ಲಿ ಬರೀ ಆಶ್ವಾಸನೆ ಭರವಸೆಗಳ ಮೂಲಕವೇ ಅಧಿಕಾರಕ್ಕೆ ಬರ್ತಿರುವ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳನ್ನ ಮೂಲೆ ಗುಂಪು ಮಾಡಿ ದಲಿತ ಹಿಂದುಳಿದ ದಲಿತ ಹಿಂದುಳಿದ ರೈತಪರ ಪಕ್ಷಕ್ಕೆ ಅಧಿಕಾರಕ್ಕೆ ಬರಬೇಕು. ಆಗ ಮಾತ್ರ ನಮ್ಮ ಬದುಕು ಹಸನು ಮಾಡಿಕೊಳ್ಳಲು ಸಾಧ್ಯವಾಗ್ತದೆ. ಅದಕ್ಕಾಗಿ ರಾಜ್ಯದ ಜನ ಸಜ್ಜಾಗಬೇಕಿದೆ. ಮುಂದಿನ ಇಪ್ಪತ್ತೆಂಟನೇ ಇಸವಿಯಲ್ಲಿ ನಡೆಯುವ ಚುನಾವಣೆಯಲ್ಲಿ ಹೆಂಡ, ಸಾರಾಯಿ, ಬಿರಿಯಾನಿ, ಸೀರೆ, ಕುಕ್ಕರ್ ಹಂಚುವ ಪಕ್ಷಗಳನ್ನ ದೂರ ತಳ್ಳಿ ಅಂಬೇಡ್ಕರ್ ಕನಸು ಕಂಡ ದಲಿತ ಹಿಂದುಳಿದ ರೈತಪರ ರಾಜಕೀಯ ಪಕ್ಷವನ್ನ ಅಧಿಕಾರಕ್ಕೆ ತರೋಣ ಅಂತ ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಕರೆ ನೀಡಿದರು.
ಅಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ಏನು ಅಲ್ಲಿ ತೆಗೆದಿದ್ದೀರಿ, ಅಲ್ಲಿ ನಾವು ಬೈರೇಗೌಡರು ಬರ್ತೀವಿ. ಯಾರು ಅಲ್ಲಿ ಡ್ಯಾಮೇಜ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು, ಅದೇ ಒಕ್ಕಲಿಗರ ಸಮುದಾಯವನ್ನ ಕರ್ಕೊಂಡು ಅಂಬೇಡ್ಕರ್ ಪ್ರತಿಮೆಯನ್ನ ನಾವು ಸ್ಥಾಪನೆ ಮಾಡ್ತೀವಿ. ನಿಮ್ ಕೈಲಿ ಆಗದೆ ಇದ್ರೆ ಇದನ್ನ ಎಚ್ಚರಿಕೆ ಮಾತಾಗಿ ಸರ್ಕಾರ ಕೇಳ್ತಾ ಇದ್ರು. ಎಚ್ಚರಿಕೆ ಮಾತು, ಯಾಕಂದ್ರೆ ಅಂಬೇಡ್ಕರ್ ಬೇರೆ ಅಲ್ಲ, ಗಾಂಧಿ ಬೇರೆ ಅಲ್ಲ, ಕುವೆಂಪು ಬೇರೆ ಅಲ್ಲ, ಬಸವಣ್ಣ ವಿವೇಕಾನಂದ ಬೇರೆ ಅಲ್ಲ. ಹಾಗಾಗಿ ಬಂಧುಗಳೇ, ನಾವು ಈ ನೀತಿಯನ್ನ ಕಟ್ಟಿ ಬೆಳೆಸೋದಿಕ್ಕೆ, ಈ ನಾಡನ್ನ ಸರಿಯಾದ ದಿಕ್ಕಿಗೆ ತಗೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಹೊರಟಿ. ಬರುವ ಇಪ್ಪತ್ತೆಂಟಕ್ಕೆ ಬರುವ ಇಪ್ಪತ್ತೆಂಟಕ್ಕೆ ತಾವೇನು ಕಾಂಗ್ರೆಸ್ನವರು ಬಿಜೆಪಿ ಭ್ರಷ್ಟಾಚಾರವನ್ನ ಜಾಲಾಡ್ತಾ ಇದೀವಿ, ಮುಂದಕ್ಕೆ ನಾವೇ ಅಧಿಕಾರ ಅಂತ ಏನಂತ ಇದೀರಿ. ಕಾಂಗ್ರೆಸ್ನವರು ಈ ಸಾರಿ ಐವತ್ತು ಕೋಟಿ ಖರ್ಚು ಮಾಡಿದೀವಿ, ಮುಂದಿನ ಸಾರಿ ನೂರು ಕೋಟಿ ಖರ್ಚು ಮಾಡ್ತೀವಿ, ಯಾರಿರ್ಲಿ ಬರ್ಲಿ ನೋಡೋಣ ಯಾರ್ ಕ್ಯಾಂಡಿಡೇಟ್ ಅಂತ ಹೇಳಿ ಅಕ್ರಮ ದುಡ್ಡುಗಳನ್ನ ಗುಡ್ಡೆ ಹಾಕೊಂಡು ಚುನಾವಣೆಗೆ ಸನ್ನದ್ಧರಾಗ್ತಾ ಇದ್ದೀರಲ್ಲ, ಅದಕ್ಕೆ ಒಂದು ಮಾತು ಹೇಳ್ತೀವಿ ಬಂಧುಗಳೇ, ಈ ಜಿಲ್ಲೆಯಲ್ಲಿ ದಲಿತರು, ರೈತರು, ಮುಸಲ್ಮಾನರು ಅಥವಾ ಹಿಂದುಳಿದ ವರ್ಗಗಳು ಎಲ್ಲರೂ ನಾವು ಎಚ್ಚರ ಆಗಿಬಿಟ್ರೆ ಯಾವುದೇ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲದನ್ನ ಕಿತ್ತಾಕಿ ಹೊಸ ರಾಜಕೀಯ ಪಾಠವನ್ನ ಈ ನಾಡಿನಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಜನ ತಯಾರಾಗಬೇಕಾಗಿದೆ. ಯಾಕಂದ್ರೆ ಇವನ್ನ ಕಿತ್ತಾಕಿ ಅವನ್ನ ಮಾಡಿರಿ ಏನ್ ಪ್ರಯೋಜನ, ಅವನ್ನ ಕಿತ್ತಾಕಿ ಇವನ್ನ ಮಾಡಿರಿ ಏನ್ ಪ್ರಯೋಜನ? ಹಾಗಾಗಿ ಇದರಿಂದ ನ್ಯಾಯ ಸಿಕ್ಕೋದಿಲ್ಲ ಬಂಧುಗಳೇ. ನ್ಯಾಯ ಸಿಕ್ಬೇಕಂದ್ರೆ ಬದಲಾದ ರಾಜಕಾರಣವನ್ನ ನಾವು ಸ್ಥಾಪನೆ ಮಾಡ್ಬೇಕು.
ಪ್ರತಿಭಟನಾ ವೇದಿಕೆಗೆ ಬಂದು ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಬಿಎಸ್ಪಿ ಮತ್ತು ರೈತ ಮುಖಂಡರು ಸಲ್ಲಿಸಿದ ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸಿಕೊಡ್ತೇನೆ. ಮನವಿಯಲ್ಲಿನ ಜಿಲ್ಲೆಯಲ್ಲಿ ಆಗಬೇಕಾದ ಬೇಡಿಕೆ ಈಡೇರಿಕೆಗೆ ಪ್ರಯತ್ನಿಸ್ತೇವೆ. ದಲಿತರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಮಾರಸಂದ್ರ ಮುನಿಯಪ್ಪರವರಿಗೆ ತಿಳಿಸಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ಕರೀತೇನೆ, ಆಗ ಕೂಲಂಕುಷವಾದ ಚರ್ಚೆ ನಡೆಸಿ ಸರಿಪಡಿಸೋಣ ಅಂತ ಭರವಸೆ ನೀಡಿದರು. ಡಿಸಿ ವೇದಿಕೆಗೆ ಬರ್ತಿದ್ದಂತೆ ಸಿಎಂ ಇಬ್ರಾಹಿಂ ಅವರಿಗೆ ಸ್ವಾಗತ ಕೋರಿ ಇವರೊಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದ ಅಧಿಕಾರಿ, ಕುರುಬ ಸಮುದಾಯದವರು, ಸಿದ್ದರಾಮಯ್ಯಗೆ ಆಪ್ತರು ಅಂತ ಪರಿಚಯಿಸಿ ನೀವು ನಿವೃತ್ತಿ ಆಗ್ತಿದ್ದಂತೆ ನಮ್ಮ ಪಕ್ಷಕ್ಕೆ ಬಂದು ಬಿಡಿ ಅಂತ ರಾಜಕೀಯಕ್ಕೆ ಆಹ್ವಾನ ನೀಡಿದಂತೆ ಎಲ್ಲರೂ ನಗಾಡಿದ್ರು. ರಾಜಕೀಯಕ್ಕೆ ಆಹ್ವಾನ ನೀಡುತ್ತಿದ್ದಂತೆ ಎಲ್ಲರೂ ನಗಾಡಿದ್ರು. ಚಿಕ್ಕಬಳ್ಳಾಪುರ ನಗರದ ಜೈ ಭೀಮ್ ಹಾಸ್ಟೆಲ್ನಿಂದ ಬೃಹತ್ ಮೆರವಣಿಗೆ ಹೊರಟ ಬಿಎಸ್ಪಿ ಮತ್ತು ರೈತ ಸಂಘ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ನಿರ್ಮಿಸಿದ್ದ ವೇದಿಕೆಗೆ ಕಾಲ್ನಡಿಗೆಯಲ್ಲೇ ಸಾಗಿದ್ರು. ಪ್ರತಿಭಟನಾ ವೇದಿಕೆಯಲ್ಲಿ ಬಿಎಸ್ಪಿ ಅಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಿನಾಥ್ ಮೂರ್ತಿ, ಭಕ್ತರಹಳ್ಳಿ ಬೈರೇಗೌಡ, ಬಾಲಕುಂಟಹಳ್ಳಿ ಗಂಗಾಧರ್ ಇನ್ನು ಹಲವರು ಹಾಜರಿದ್ದರು.
ಸಂಘಟನೆಗಳ ಒಕ್ಕೂಟ, ಮಾಧ್ಯಮಗಳ ಒಕ್ಕೂಟ ಒಕ್ಕೂಟದ ಹೋರಾಟ ಸಮಿತಿಯ ವತಿಯಿಂದ ಚಿಕ್ಕಬಳ್ಳಾಪುರದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಸಂಘಟನೆಗಳು ಮತ್ತು ರಾಜ್ಯ ರೈತ ಸಂಘದ ಸದಸ್ಯರು ಪ್ರತಿಭಟನೆಯ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈಗ ಮನವಿಯನ್ನ ಎಲ್ಲ ಮುಖಂಡರಾದಿಯಾಗಿ ನಮಗೆ ಸಲ್ಲಿಸಿದ್ದೀರಾ. ನಿಮ್ಮ ಬೇಡಿಕೆಗಳು, ಕೆಲವೊಂದು ಬೇಡಿಕೆಗಳನ್ನ ಈಗ ವೇದಿಕೆ ಮೇಲೆ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಇದರ ಜೊತೆಗೆ ಇರ್ತಕ್ಕಂತಹ ಇನ್ನಿತರ ಬೇಡಿಕೆಗಳೇನೇನಿದಾವೆ ಅವುಗಳನ್ನು ಕೂಡ ಪರಿಶೀಲನೆ ಮಾಡ್ಕೊಳ್ತೀವಿ. ಯಾವುದೇ ಒಂದು ಸಮಸ್ಯೆಗಳಿದ್ದಾಗ್ಯೂ ಕೂಡ ನಾವು ಮೊದಲಿನಿಂದಲೂ ಕೂಡ ಕಾಲ ಕಾಲಕ್ಕೆ ನಾವು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಒಂದು ಸಭೆಯನ್ನ ಕರೆದು ಅದರಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಈಗಲಾದ್ರೂ ಕೂಡ ಮಾರಸಂದ್ರ ಮುನಿಯಪ್ಪನವರು ಒಂದು ಸಭೆಯನ್ನ ಕರೆದು ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಮತ್ತು ಸಭೆಯನ್ನ ಕರಿಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಖಂಡಿತವಾಗಿ ಕೂಡ ನಾನು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಒಂದು ಸಭೆಯನ್ನ ಕರಿತೀನಿ. ಎಲ್ಲ ದಲಿತ ಸಂಘಟನೆಗಳ ಏನು ಅಧ್ಯಕ್ಷರು, ಉಪ-, ಉಪಾಧ್ಯಕ್ಷರು, ಪದಾಧಿಕಾರಿಗಳಿದ್ದೀರಿ, ಎಲ್ರಿಗೂ ನಾವು ಆಹ್ವಾನವನ್ನು ಕೊಟ್ಟು ಒಂದು ಇಡೀ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಏನು ಸಮಸ್ಯೆಗಳಿದಾವೆ, ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ಸಭೆಯನ್ನ ಕರೆದು ಸಭೆ ಜರುಗಿಸ್ತೀವಿ. ಹಾಗಾಗಿ ಈಗ ಅದು ಕೆ ಡಿ ಬಿದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕೆ ಡಿ ಬಿ ಇಂದ ಈಗ ಆಲ್ರೆಡಿ ಅದನ್ನ ನೋಟಿಫಿಕೇಶನ್ ಮಾಡಿ ತಾವೆಲ್ಲ ಕೂತ್ಕೊಳ್ಳು, ಕೂತ್ಕೊಳ್ಳಿ, ಒಬ್ರು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ ಕೆಲವು ಜನಕ್ಕೆ, ಕೂತ್ಕೊಳ್ಳಿ. ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ ಇದನ್ನ. ಹಾಗಾಗಿ ಕೆ ಡಿ ಬಿ ಮತ್ತು ಸರ್ಕಾರ ಸರ್ಕಾರದ ಮಟ್ಟದಲ್ಲಿ ಈ ತೀರ್ಮಾನ ತೆಗೆದುಕೊಳ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ರೈತ ಸಂಘದ ಮುಖಂಡರು ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರು ಕೂಡ ಹಲವಾರು ಬಾರಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬಂದು ಜಿಲ್ಲಾಡಳಿತದ.